ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು monday vlog. ನಮ್ಮ ಮನೆ ಹತ್ರ ದಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ. ಬೆಳಗ್ಗೆ ಬಂದರೆ ಹಕ್ಕಿಗಳು ಚಿಲಿಪಿಲಿ ಬೇರೆ. ಈ ಹೂವು ನೋಡಿದ್ರೆ ಎಷ್ಟು ಚೆನ್ನಾಗಿ ಅರಳಿದೆ. ಎಲ್ಲ ಕಲ್ಲರ್ ದಾಸವಾಳನೂ ನಾವು ಹಾಕಿದ್ದೀವಲ್ಲ, ಬೆಳಗ್ಗೆ ಎದ್ದು ಬಂದಿದ ತಕ್ಷಣ ನೋಡೋದಕ್ಕೆ ಒಂದು ಚೆಂದ. ಬಾಗಿಲಿಗೆ ನೀರು ಬಿಡೋಣ ಅಂತ ಬಂದು ಬಾಗಿಲು ಮೋಟ್ರು ಬೇರೆ ಕೆಟ್ಟೋಗಿ 3 ದಿವಸ ಆಗೋಗಿತ್ತು. ಅದನ್ನೆಲ್ಲ ನಾವು ಹೊಸ ಮೋಟ್ರು ತರಿಸಿ ಹಾಕಬೇಕಾಗಿತ್ತು. ಎಲ್ಲ ಹಾಕಿ ರೆಡಿ ಮಾಡೋಷ್ಟ್ರಲ್ಲಿ 3 ದಿನ ಆಗೋಗಿತ್ತು. ಬಾಗಿಲಲ್ಲಂತೂ ನಾವು ಪೈಪಲ್ಲಿ ನೀರು ಬಿಟ್ಟರೆ ಬಾಗಿಲು ತೊಳೆಯೋದಕ್ಕಾಗೋದು, ಇಲ್ಲ ನಾವು ಬಕೆಟಲ್ಲೆಲ್ಲ ತೊಗೊಬಂದು ತೊಳಿತೀವಿ ಅಂದರೆ ಆಗೋದೇ ಇಲ್ಲ. ತುಂಬ ಅಂದರೆ ಕಾಂಪೌಂಡ್ ತುಂಬ ದೊಡ್ಡದಿದೆಯಲ್ವ, ಹಾಗಾಗಿ ನಾವು ಬಕೆಟಲ್ಲೆಲ್ಲ ತೊಗೊಬಂದು ನೀರು ಹಾಕಿ ತೊಳೆಯೋದಕ್ಕಾಗಲ್ಲ. ನಮ್ಗೆ ಮೋಟ್ರ್ ಇರಲೇಬೇಕು. ಮೋಟ್ರೆಲ್ಲ ರೆಡಿ ಮಾಡಿಸಿದಾದಮೇಲೆ ನಮಗೊಂಥರ ನೆಮ್ಮದಿ ಇರೋದು. ಬೆಳಗ್ಗೆ ಎದ್ದು ಬಂದಿದ ತಕ್ಷಣ ಬಾಗ್ಲಿಗೆ ನೀರು ಹಾಕಿದ್ರೇ ಏನೋ ಒಂಥರ ನೆಮ್ಮದಿ ಮನೆ ಬಾಗ್ಲಿಗೆ ನೋಡೋದಕ್ಕೆ. ಇವತ್ತಿನ ತಿಂಡಿಗೆ ಪಲಾವ್ ಮಾಡೋಣ ಮತ್ತು ಏನಾದರೂ ಸಲಾಡ್ ಮಾಡ್ಕೊಂಡು ಕೊಡೋಣ ಅಂತ ನೋಡ್ತಾ ಇದ್ದೆ. ಪ್ರೀತು ಫಸ್ಟೇ ಹೇಳಿತ್ತು, ನೈಟೇ ಹೇಳಿರುತ್ತೆ, ನಾಳೆ ನನಗೆ ಏನು ಟಿಫನ್ ಬೇಕು ಅಂತ ಫಸ್ಟೇ ಹೇಳ್ಬಿಟ್ಟಿರುತ್ತೆ, ಪಲಾವ್ ಮಾಡ್ಕೊಂಡು ಕೊಡು ಅಂತ ಹೇಳಿತ್ತು. ನಾನು ಹಾಗೆ ಸೌತೆಕಾಯಿ ಸಲಾಡ್ ಮಾಡೋಣ ಅಂತ ಹೇಳಿ ಸೌತೆಕಾಯಿ ಎಲ್ಲ ಫಸ್ಟು ಸಣ್ಣಕ್ಕೆಲ್ಲ ಕಟ್ ಮಾಡಿ ಅದ್ರ ಜೊತೆಗೆ ಒಂದು ಕ್ಯಾರೆಟು ಸ್ವಲ್ಪ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸೇರಿಸಿ ಸ್ವಲ್ಪ ಕಡಲೆಕಾಯಿ ಬೀಜನ ಸ್ವಲ್ಪ ಬಿಸಿ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಪೌಡ್ರ್ ಥರ ಮಾಡ್ಕೋಬೇಕು ಕಡಲೆ ಬೀಜನ. ಸ್ವಲ್ಪ ಎಳ್ಳು ಒಂದು 4ರಿಂದ 5 ಸ್ಪೂನ್ ಎಳ್ಳು. ಈ ಸಲಾಡ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಎಳ್ಳು ಕಡಲೆ ಬೀಜ ಎಲ್ಲ ಹಾಕಿರ್ತೀವಲ್ಲ ಸೌತೆಕಾಯಿ ಜೊತೆಗೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಶೀತ ಆಗುತ್ತೆ ಅನ್ನೋದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ. ಸೌತೆಕಾಯಿ ಏನಷ್ಟು ಶೀತ ಅಂತಲೂ ಅನ್ಸಲ್ಲ. ಮಳೆ ಬರ್ತಾ ಇರೋದಕ್ಕೆ ಸ್ವಲ್ಪ ಏನಾದರೂ ನೆಗಡಿ ಕೆಮ್ಮು ಈ ಥರ ಆಗುತ್ತೆ ಅಂತಂದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡ್ರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಲ್ಲ ಸಲಾಡು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನು ಕಾಲು ಸ್ಪೂನ್ ಆಗೋಷ್ಟು ಮಾತ್ರ ಚಾಟ್ ಮಸಾಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಟಿಫನ್ಗೆ ಅಂತ ಹೇಳಿ ಪಲಾವ್ ಮಾಡಿದ್ನಲ್ಲ, ಪಲಾವು ಎಲ್ಲ ಬೇಗನೆ ರೆಡಿ ಆಯಿತು. ನಾನು ಇವತ್ತು ಮನೆ ದೇವ್ರಿಗೆ ಹೋಗಬೇಕಾಗಿತ್ತು. ತುಂಬ ವರ್ಷಗಳಾದಮೇಲೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬೇಗನೆ ಟಿಫನ್ ಎಲ್ಲ ಮಾಡಿಬಿಡೋಣ ಅಂತ ಹೇಳಿ ಕೊನೆಯಲ್ಲಿ ಸ್ವಲ್ಪ ಈ ಸಲಾಡ್ಗೆ ನಿಂಬೆ ರಸ ಸೇರಿಸ್ಬೇಕು. ನಿಂಬೆ ರಸ ಸೇರಿಸಿದ ಮೇಲಂತೂ ತುಂಬಾ ಚೆನ್ನಾಗಿರುತ್ತೆ ಸಲಾಡು, ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಕ್ಳಿಗೆ ಮಾಡ್ಕೊಂಡು ಕೊಟ್ರಂತೂ ಬೆಳಗ್ಗೆ ಟೈಮು ಟಿಫನ್ ಮಾಡಲ್ವಲ್ಲ, ಅವಾಗ ಒಂದು ಗ್ಲಾಸ್ ಗಂಜಿ ಜೊತೆಗೆ ಈ ಥರ ಸಲಾಡ್ ಮಾಡ್ಕೊಂಡು ಕೊಟ್ರಂತೂ ಮಕ್ಳು ಆರಾಮಾಗಿ ತಿನ್ಕೊಳ್ತಾರೆ. ಎಳ್ಳೆಲ್ಲ ಹಾಕಿರ್ತೀವಲ್ಲ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಿಮ್ಗೆ ಯಾರಿಗಾದ್ರೂ ಬೇರೆ ಥರ ಸಲಾಡ್ಗಳು ಬಂದರೆ ನಂಗೆ ಲಿಂಕ್ ಶೇರ್ ಮಾಡಿ, ನಾನು ಸೇಮ್ ಅದೇ ಥರ ಟ್ರೈ ಮಾಡ್ತೀನಿ. ನಂಗೆ ಪ್ರತಿದಿನ ಒಂದೊಂದು ಥರ ಸಲಾಡ್ ಮಾಡೋದಕ್ಕೆ ನನಗೆ ಯಾವ್ದು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗಲ್ಲ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರು. ನಾನು ಸ್ನಾನ ಮಾಡಿ ಬಂದು ದೇವ್ರ ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೆ. ಬೇಗನೆ ಹೋಗೋಣ ಮನೆ ದೇವ್ರಿಗೆ ಅಂದರೆ ತುಂಬ ವರ್ಷಗಳಾದಮೇಲೆ ನಾವು ಮನೆ ದೇವ್ರಿಗೆ ಹೋಗ್ತಾಯಿದ್ದೀರಿ. 4 ವರ್ಷ ಆಗೋಗಿತ್ತು ನಾನು ಮನೆ ದೇವ್ರಿಗೆ ಹೋಗಿ. ಏನು ಕರ್ಮ ಅಂತಲೇ ಗೊತ್ತಿಲ್ಲ, ಮನೆ ದೇವ್ರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ವರ್ಷದಲ್ಲಿ ಒಂದೆರಡು ಸಾರಿ ಆದರೂ ಹೋಗಬೇಕಾಗಿತ್ತು. ಆದರೆ ನನ್ನಿಂದ 4 ವರ್ಷದಿಂದ ಮನೆ ದೇವ್ರಿಗೆ ಹೋಗೋಕ್ಕಾಗಲಿಲ್ಲ. ತುಂಬ ವರ್ಷಗಳ ನಂತರ ನಾನು ಮನೆ ದೇವ್ರಿಗೆ ಹೋಗ್ತಾಯಿದ್ದೀನಿ. ನಮ್ಮ ಮನೆ ದೇವ್ರು ಇರೋದು ಸ್ವಲ್ಪ ದೂರನೇ ನಮ್ಮ ಮನೆಯಿಂದ ಅಂತಂದರೆ ನಾನು ಮದ್ದೂರು ಹತ್ರ ಹೋಗಿ ಅಲ್ಲಿಂದ ಹೋಗಬೇಕು, ಸ್ವಲ್ಪ ದೂರನೇ ಆಗುತ್ತೆ ಮನೆ ದೇವ್ರಿಗೆ ಹೋಗೋದಕ್ಕೆ. ಅದರಿಂದನೇ ಏನೋ ನನಗೆ ಹೋಗೋಕ್ಕಾಗ್ತಾನೇ ಇರಲಿಲ್ಲ ಮನೆ ದೇವ್ರಿಗೆ. ತುಂಬ ವರ್ಷಗಳೇ ಆಗೋಯಿತು. 4 ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಆಗ್ತಾನೇ ಇರಲಿಲ್ಲ ಮನೆ ದೇವ್ರಿಗೆ ಹೋಗೋಕ್ಕಂತೂ. ಇವತ್ತು ಹೋಗಲೇಬೇಕು ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ರಿ, ಏನಾದರೂ ಆಗಲಿ ಮಂಡೇ ಹೋಗಲೇಬೇಕು ಅಂತ. ಅಣ್ಣ ನಾನು ಬರೋದಿಲ್ಲ ಅಂತ ಹೇಳಿದ್ರು, ಬೇರೆ ಯಾರನ್ನಾದ್ರೂ ಕಳಿಸ್ತೀನಿ ಹೋಗ್ರಿ ಅಂತ ಹೇಳಿದರು. ನಾನು, ಅಮ್ಮ, ಅಣ್ಣ, ಅತ್ತಿಗೆ, ರಿಷಿ ನಾವೆಲ್ಲರೂ ಮನೆ ದೇವ್ರಿಗೆ ಹೊರಟ್ವಿ. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಕಾರ್ ತೆಗಿಬೇಕಾದ್ರೆ ನಮಗೆ ಭಯ ಆಗ್ತಾನೇ ಇರುತ್ತೆ. ಈ ಕಾಂಪೌಂಡ್ ಬೇರೆ ನಮ್ಮದು ಗೇಟು ಸ್ವಲ್ಪ ಚಿಕ್ಕದಿದೆಯಲ್ಲ, ಆದ್ದರಿಂದ ನಮ್ಗೆ ಸ್ವಲ್ಪ ಭಯ ಆಗ್ತಾನೇ ಇರುತ್ತೆ ಕಾರ್ ತೆಗಿಬೇಕಾದ್ರೆ ಯಾವಾಗೂ. ಪ್ರತಿಯೊಬ್ಬರು ನಮಗಂತೂ ಈ ಕಾರಲ್ಲಿ ಹೋಗೋದಕ್ಕೆ ಒಂಥರ ಭಯ ಅನಿಸುತ್ತೆ. ಅಂದರೆ ಗೇಟಿಂದ ಹೊರಗಡೆ ತೆಗಿಯೋ ತನಕ ಸ್ವಲ್ಪ ಭಯ ಆಗ್ತಾನೇ ಇರುತ್ತೆ, ಎಲ್ಲಿ ಟಚ್ ಆಗುತ್ತೋ ಏನೋ ಅಂತ. ನಾವು ಫಸ್ಟು ಗೇಟ್ ಚೇಂಜ್ ಮಾಡಿಸ್ಬೇಕು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೀವಿ ಕಾರ್ ನಿಲ್ಸೋದಕ್ಕೂ ನಾವು ಶೆಡ್ ಥರ ಮಾಡಿಸ್ಬೇಕು ಅಂತ, ಆದರೆ ಅದು ಆಗ್ತಾನೇ ಇಲ್ಲ. ಯಾವತ್ತು ಮಾಡಿಸ್ತೀವಿ ಅಂತ ಗೊತ್ತಿಲ್ಲ. ಮನೆ ಮುಂದೆ ಪ್ರೀತು ಬೇರೆ ಬೇಡ ಬೇಡ ಅಂತ ಬೇರೆ ಹೇಳ್ತಾನೆ ಇದೆ. ನಾವು ಮಾಡಿಸ್ಬೇಕು ಅಂತ ನಾವು ಅನ್ಕೋತಾನೆ ಇದ್ದೀವಿ. ನಾವು ಎಲ್ಲನ ಹೊರಟ್ರೆ ಸಾಕು, ನಮ್ಮ ಬಸವಣ್ಣ ಬಂದು ಬಾಗ್ಲಲ್ಲಿ ನಿಂತಿರ್ತಾರೆ, ಹಾಜರಿ ಆಗಿರ್ತಾರೆ ಯಾವಾಗೂ. ಏಂತಕ್ಕಾದ್ರೂ ಎಲ್ಲನ ಹೊರಗಡೆ ಹೋಗ್ತೀವಿ ಅಂದರೆ ನಮ್ಮ ಮನೆ ಹತ್ರ ತುಂಬ ಹಸಗಳಿದೆಯಲ್ವ, ಹಾಗಾಗಿನೇ ಇರಬೇಕು. ಅಂದರೆ ಇಲ್ಲಿ ಓಡಾಡ್ತಾ ಇರುತ್ತಲ್ಲ, ಹಾಗಾಗಿ ಮನೆ ಹತ್ರ ಬರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾವಾಗಾದರೂ ಎಲ್ಲನ ಹೊರಗಡೆ ಹೋಗ್ಬೇಕಾದ್ರೆ ಅಂದರೆ ತುಂಬಾ ಒಳ್ಳೆಯದು ಅದು. ಬಿಳಿ ಬಸವಣ್ಣ ಅಂತ ಮನೆ ಬಾಗ್ಲಿಗೆ ಬಂದರೆ ತುಂಬಾ ಒಳ್ಳೆಯದು ಅದು. ಸೋಮವಾರದತ್ತಂತೂ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಬಸವಣ್ಣನ. ಹಸು ನಮ್ಮ ಮನೆ ಹತ್ರ ಬರ್ತಾನೆ ಇರುತ್ತೆ. ಅಂದರೆ ಸುತ್ತಮುತ್ತ ಜಾಸ್ತಿ ಹಸುಗಳಿದೆಯಲ್ಲ, ನಾನು ಅದಕ್ಕೆ ಅಂತಲೇ ಅಂದ್ಕೊಳ್ತೀವಿ. ಆದರೆ ನೋಡಿದ್ರೆ ಬಸವಣ್ಣ ಬರೋದು ತುಂಬಾ ಒಳ್ಳೆಯದು. ನಾವು ಹೊರಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಇದ್ವಿ. ಅಣ್ಣ ಮೇಲೆ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತಂದರು. ಮನೆ ಬಿಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಇಲ್ಲಿ ರಂಗವಿಲಾಸ್ ಹತ್ರ ಬನ್ನಿ, ಹಂಗೆ ಕಾಫಿ ಕುಡ್ಕೊಂಡು ಹೋಗಿವ್ರಾ ಅಂತ ಹೇಳಿದ್ರು. ನಾವು ಉಪವಾಸ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಟಿಫನ್ ಏನೂ ಮಾಡಿರಲಿಲ್ವಲ್ಲ, ಇಲ್ಲ ಹೋಗ್ತೀವಿ ಅಂತಂದರೆ, ಇಲ್ಲ ಹಿಂಗೆ ಬನ್ನಿ, ನಾನು ಇಲ್ಲಿದ್ದೀನಿ ರಂಗವಿಲಾಸ್ ಹತ್ರ, ರಂಗವಿಲಾಸ್ ಹತ್ರ ಬಂದರೆ ಹಂಗೆ ಕಾಫಿ ಟೀ ಏನಾದರೂ ಕುಡ್ಕೊಂಡು ಹೋಗಿವ್ರಾ ಅಂತ ಹೇಳಿದ್ರು. ನಾನು ಇಲ್ಲಿ ಬಂದೆ, ಇಲ್ಲಿ ಕಾಫಿ ಟೀ ಕುಡಿ ಅಂತ ಅಂದ್ಬಿಟ್ಟು ಅಣ್ಣನ ಹೆಸರು ಎಷ್ಟು ಚೆನ್ನಾಗಿದೆಯಲ್ಲ ಇದೆ ಹೆಸರು ರಂಗವಿಲಾಸ್, ತುಂಬ ಚೆನ್ನಾಗಿದೆ.
ಅಲ್ಲಿ ಯಾರೋ ಇಬ್ಬರು ಅವರು ಲೇಡೀಸ್ ಸ್ಮೋಕ್ ಮಾಡ್ತಾಯಿದ್ರು. ನಂಗೆ ಅವ್ರು ನೋಡಿ ಶಾಕ್ ಆಯಿತು. ನಾನು ಹೀಗೆ ಸುಮ್ಮನೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ, ಫೋನ್ ನೋಡ್ತಾಯಿದ್ದೆ. ನನಗೆ ಅವರು ಸ್ಮೋಕ್ ಮಾಡ್ತಾಯಿದ್ದಿದ್ದೆ ನನಗೆ ಕಾಣಿಸಿಲ್ಲ. ನಾನು ವೀಡಿಯೋ ನೋಡ್ಬಿಟ್ಟು ಆಮೇಲೆ ಮನೆಗೆ ಬಂದಾದಮೇಲೆ ನಾನು ವೀಡಿಯೋ ನೋಡಿಬಿಟ್ಟು ಇವ್ರೇನು ಸ್ಮೋಕ್ ಮಾಡ್ತಾಯಿದ್ದಾರೆ ಅಂತ ಅವಾಗ ನನಗನ್ನಿಸ್ತು. ಆಮೇಲೆ ರಿಷಿ ಹೌದು ಅಂತ ಅವ್ನು ರಿಷಿನ ಕೇಳಿದೆ, ಹೌದು ಅಂತ ಅವ್ನು ಹೇಳ್ದ. ಅದರಲ್ಲೇನಿದೆ ಅಂತಂದ. ಏನೂ ಇಲ್ಲ, ಕೇಳಿದಷ್ಟೇ ಅಂತ ನಾನಂದೆ. ಆಮೇಲೆ ಅಲ್ಲ ಅಣ್ಣ ಟೀ ಕಾಫಿ ಏನು ಕುಡಿತೀರ ಅಂದರು. ನಾವು ಕಾಫಿ ತರ್ಸ್ಕೊಂಡು ಕಾಫಿ ಕುಡ್ದಿದ್ದಾದಮೇಲೆ ಮನೆ ದೇವ್ರಿಗೆ ಹೋಗಬೇಕು ಅಂತೇಳಿ ತುಂಬ ವರ್ಷಗಳಾಗೋಗಿತ್ತಲ್ಲ, ಏನೋ ಒಂಥರ ಖುಷಿ ನನಗಂತೂ ಮನೆ ದೇವ್ರಿಗೆ ಹೋಗ್ತಾಯಿದ್ರೆ. ಅದರಲ್ಲೂ ನಮ್ಮ ಮನೆ ದೇವ್ರು ಬಂದು ಈಶ್ವರನೇ, ಬೀರೇಶ್ವರ ಅಲ್ವಾ. ನನಗೊಂಥರ ಏನು, ನಂಗೆ ಶಿವಪ್ಪ ಅಂದ್ರೇ ತುಂಬ ಇಷ್ಟ. ನಂಗೆ ಅಲ್ಲಿ ಮನೆ ದೇವರು ಅಂದರೆ ನಮ್ಮ ಮನೆ ದೇವರು ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನಮ್ಮ ಮನೆ ದೇವರಂತೂ ಎಷ್ಟು ನೋಡ್ತಾಯಿದ್ರು ಇನ್ನೂ ನೋಡಬೇಕು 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 ಅಂತ ಅನಿಸುತ್ತೆ. ನಾವಿನ್ನು ನೈಸ್ ರೋಡಲ್ಲಿ ಹೋಗಿ ಅಲ್ಲಿ ಮೈಸೂರು ರೋಡ್ ಹೈವೇಗೆ ಹೊರಟೋದ್ರಂತೂ ನಾವು ಪೂಜೆ ಸಾಮಾನು ಎಲ್ಲೂ ತೊಗೊಳೋದಕ್ಕಾಗಲ್ಲ, ಮದ್ದೂರು ಹೋಗಿನೇ ತೊಗೋಬೇಕಾಗಿತ್ತು. ನಾವು ಮದ್ದೂರು ಹತ್ರ ಬೇಡ, ಬೆಸಗರಳ್ಳಿಲಿ ತೊಗೊಳ್ಳೋಣ, ಅಲ್ಲೆಲ್ಲ ಪೂಜೆ ಸಾಮಾನು ಸಿಗುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗೆಲ್ಲ ಅಲ್ಲೇ ತೊಗೋತಾ ಇದ್ದಿದ್ದು ಪೂಜೆ ಸಾಮಾನೆಲ್ಲ ಅಂತ ಹೇಳಿ ಅಲ್ಲಿ ಬಂದು ಪೂಜೆ ಸಾಮಾನೆಲ್ಲ ತೊಗೊಂಡು ಅದಾದಮೇಲೆ ಮನೆ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ಇಲ್ಲಿ ಬಂದರೆ ನನಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ದೇವಸ್ಥಾನ ನೋಡಿದ ತಕ್ಷಣ. ನಾನು ತುಂಬ ವರ್ಷಗಳಾದಮೇಲೆ ಎಷ್ಟು ಸತಿ ಎಷ್ಟು ಪ್ರಯತ್ನ ಪಟ್ಟರು ನನ್ನಿಂದ ಇಲ್ಲಿ ಬರೋದಕ್ಕೆ ಆಗ್ತಾಯಿರಲಿಲ್ಲ ಮನೆ ದೇವ್ರಿಗೆ. ಇವತ್ತಂತೂ ನೋಡಿ ತುಂಬಾ ಖುಷಿ ಆಯಿತು ನನಗಂತೂ, ಕಣ್ಣಲ್ಲಿ ನೀರೇ ತುಂಬ್ಕೊಂಬಿಡ್ತು ಮನೆ ದೇವ್ರಿಗೆ ಬಂದಿದ್ದ ತಕ್ಷಣ. ಅದಕ್ಕೆ ಅದನ್ನೇ ಹೇಳ್ತಾಯಿದ್ರು, ಇನ್ಮೇಲೆ ವರ್ಷದಲ್ಲಿ ಒಂದು 2 ಸಾರಿ ಕಾರ್ತಿಕ್ ಮಾಸ ಮತ್ತು ಜನ್ವರಿ ತಿಂಗಳಲ್ಲೇ ಇಲ್ಲ ಫೆಬ್ರವರಿ ಯಾವ ಟೈಮಲ್ಲಾದರೂ ಇನ್ನೊಂದು ಸಾರಿ ಬಂದು ಹೋಗೋಣ, ಬೇಕಾದರೆ ಬಸ್ಸಲ್ಲೇ ಬಂದುಬಿಡೋಣ ನಾವು ಅಂತೆಲ್ಲ ಅದಕ್ಕೆ ಹೇಳ್ತಾಯಿದ್ರು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆಗಂತೂ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೆ ದೇವರು ಅಂತಂದರೆ. ನಮ್ಮ ಮನೆ ದೇವ್ರ ವಿಶೇಷ ಅಂತಂದರೆ ಮಧ್ಯರಾತ್ರಿನಲ್ಲಿ ಪೂಜೆ. ನಮ್ಮ ಮನೆ ದೇವಸ್ಥಾನದಲ್ಲಿ, ಈ ದೇವಸ್ಥಾನದಲ್ಲಿ ಬೀರೇಶ್ವರನ ದೇವಸ್ಥಾನದಲ್ಲಿ ಮಧ್ಯರಾತ್ರಿ ಪೂಜೆ, 12 ಗಂಟೆ ರಾತ್ರಿ ಕರೆಕ್ಟಾಗಿ ಮಹಾಮಂಗಳಾರತಿ ಈ ಥರ ಆಗೋದು. ಬೆಳಗಿನ ಜಾವ 4 ಗಂಟೆಗೆ ದೇವ್ರು ಎತ್ತುತ್ತಾರೆ. ದೇವಸ್ಥಾನ ಒಂದು ಸುತ್ತು ಬಂದು ದೇವ್ರು ಎತ್ತಿ ಹೂವು ಕೀಳೋರಿದ್ರೆ ಹೂವು ಕೀಳೋದು ಈ ಥರ ಎಲ್ಲ ಇರುತ್ತೆ. ಅಂದರೆ ರಾತ್ರಿ ಹೊತ್ತು ಪೂಜೆ. ಹಾಗಾಗಿ ನಾನು ಹಗ್ಲೊತ್ತಲ್ಲಾದರೆ ಆರಾಮಾಗಿ ಬಂದು ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದಾಗಿತ್ತು. ನೈಟ್ ಬಂದರೆ ನಾವು ಆಲ್ಟ್ ಆಗಬೇಕು ಇಲ್ಲೇನೇ, ಇಲ್ಲೇ ಇದ್ದು ನೈಟ್ ಇದ್ದು ಮಾರ್ನಿಂಗ್ ನಾವು ಹೋಗಬೇಕು. ಹಾಗಾಗಿ ನಾನು ಅದಕ್ಕೋಸ್ಕರನೂ ಅರ್ಧ ನಾನು ಬರೋಕ್ಕಾಗ್ತಾ ಇರಲಿಲ್ಲ, ರಾತ್ರಿ ಬಂದು ಇಲ್ಲೇ ಇರಬೇಕಾಗಿತ್ತಲ್ಲ, ಅದರಿಂದನೂ ಬರೋದಕ್ಕಾಗ್ತಾ ಇರಲಿಲ್ಲ. ಬೆಳಿಗ್ಗೆ ಬಂದು ಆಮೇಲೆ ನಾನು ಹೀಗೇನೇ ನಾನು ಹೋಗಲೇಬೇಕು ಅಂತ ಫಿಕ್ಸ್ ಆದಾಗ ನಂಬರ್ ತೊಗೊಂಡು ಕಾಲ್ ಮಾಡಿದೆ. ಹಿಂಗೆ ನಮ್ಮ ರಿಲೇಟಿವಲ್ಲಿ ತುಂಬ ಜನದ್ದು, ಅಂದರೆ ನಮ್ಮೂರಲ್ಲೇ ತುಂಬ ಜನದ ಮನೆ ದೇವ್ರೂ ಇದೇ ಇತ್ತು. ಅವ್ರು ಹೋಗ್ಬೇಕಾದ್ರೆಲ್ಲ ಬನ್ನಿ ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಇದ್ದರು. ನಾನು ಅವಾಗೂ ಅದಂತೂ ಗೊತ್ತಿಲ್ಲ ಬಿಡಿ, ಒಂದು ದೇವಸ್ಥಾನಕ್ಕೆ ನಾವು ನಾರ್ಮಲಾಗಿ ನಾವು ಹೋಗ್ಬಿಟ್ಟು ಬರ್ತೀವಿ, ಇವಾಗ ಹೋಗ್ತೀವಿ ಅಂದರೆ ಅದು ಆಗೋದೇ ಇಲ್ಲ, ದೇವ್ರ ದಯೆ ಇರಲೇಬೇಕು ನಮ್ಮ ಮೇಲೆ ನಾವು ಹೋಗಬೇಕು ಅಂತ ಅಂದರೆ. ಹಾಗಾಗಿ ನಾನು ಫೋನ್ ಮಾಡಿ ಕೇಳಿದೆ ಅವ್ರನ್ನ, ಅಣ್ಣ ನಾನು ಈ ಥರ ಬರ್ತಾಯಿದ್ದೀನಿ ದೇವಸ್ಥಾನಕ್ಕೆ, ಬರ್ಬೋದಾ, ಬಾಗಿಲು ತೆಗ್ದಿರುತ್ತಾ ಅಂತ ಡೌಟ್ ಮೇಲೆ ನಾನು ಕೇಳಿದೆ. ಅವ್ರ ಆಮೇಲೆ ಇಲ್ಲಮ್ಮ ಬನ್ನಿ, ಯಾವಾಗಾದರೂ ಬನ್ನಿ, ಸೋಮವಾರ ನೀವು ಯಾವಾಗಾದರೂ ಬನ್ನಿ ಪೂಜೆ ಮಾಡ್ಕೊಂಡು ಕೊಡ್ತೀವಿ, ಆದರೆ 10 ಗಂಟೆಗೆ ಬನ್ನಿ ಅಂತ ಹೇಳಿದರು. ನಾನು ಯಾಕೆ 10 ಗಂಟೆಗೆ ಹೇಳ್ತಾ ಇದ್ದಾರಲ್ಲ, ಪ್ರತಿದಿನ 6 ಗಂಟೆಗೆಲ್ಲ ಪೂಜೆ ಮುಗ್ದೋಗಿ ದೇವಸ್ಥಾನ ಕ್ಲೋಸ್ ಮಾಡೋರಲ್ಲ ಅಂತ ನನಗೊಂಥರ ಶಾಕ್ ಆಯಿತು ಅವ್ರು ಹೇಳಿದಾಗ. ಆಮೇಲೆ 10 ಗಂಟೆಗೆ ಬಂದರೆ ನೀವು ಬಾಗಿಲು ತೆಗ್ದಿರ್ತೀರಾ ಅಂತ ನಾನು ಮತ್ತೆ ಡೌಟಲ್ಲಿ ಕೇಳಿದೆ. ಇಲ್ಲ ಬಾಮ್ಮ, ನಾವು ತೆಗ್ದಿರ್ತೀವಿ, ಬನ್ನಿ ಪೂಜೆ ಮಾಡ್ಕೊಂಡು ಕೊಡ್ತೀವಿ, ಫೋನ್ ಮಾಡಿಬಿಟ್ಟು ಬನ್ನಿ, ಮದ್ದೂರು ಬಂದಾಗ ಕಾಲ್ ಮಾಡಿ ಅಂತಲೇ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಬಂದರೆ ಅವತ್ತು ಯಾರೋ ನಾಮಕರಣ ಮಗುಗೆ ಹೆಸರಿಡೋದಕ್ಕೆ ದೇವಸ್ಥಾನದಲ್ಲೇ ಪೂಜೆಗೆ ಇಟ್ಕೊಂಡಿದ್ರು, ಅಭಿಷೇಕ ಎಲ್ಲ. ಅದಂತೂ ಫುಲ್ ಖುಷಿ ಆಯಿತು ನನಗೆ. ಹೆಂಗೋ ದೇವಸ್ಥಾನಕ್ಕೆ ಬಂದದಕ್ಕೆ. ನನಗೆ ಅದು ದೇವಸ್ಥಾನ ಬಾಗಿಲು ತೆಗ್ದಿರಲ್ಲ ಅನ್ನೋದೊಂದು ಭಯ ಇತ್ತು, ಎಲ್ಲಿ ತೆಗ್ದಿರಲ್ವೋ, ಅಷ್ಟು ದೂರ ಹೋಗಿ ದೇವ್ರ ದರ್ಶನ ಮಾಡದಿರ ಬಂದರೆ ಹೆಂಗಾಗುತ್ತೆ ಅಲ್ಲ, ನೆಮ್ಮದಿನೇ ಇರೋದಿಲ್ಲ ಅಲ್ಲ. ಹಾಗಾಗಿ ಆಮೇಲೆ ಮತ್ತೆ ಪದೇ ಪದೇ ನಾನು ಒಂದು 10 ಸಾರಿ ಫೋನ್ ಮಾಡಿದ್ದೀನಿ ಭಾನುವಾರದಿಂದ ಅವ್ರಿಗೆ, ಅಣ್ಣ ಇರ್ತೀರ ಅಲ್ವಾ, ಇರ್ತೀರ ಅಲ್ವಾ ಅಂತ. ಇಲ್ಲ ಬಾಮ್ಮ, ಯಾಕಮ್ಮ ಇಷ್ಟೊಂದು ಸಾರಿ ಕೇಳ್ತೀಯಾ ಅಂತಲೇ ಇದ್ದರು. ಅಲ್ಲ, ನೀವು ಕ್ಲೋಸ್ ಮಾಡಿರ್ತೀರಲ್ಲ, ಬೆಳಗ್ಗೆ ಎಲ್ಲ ಇದಾಗೋಗುತ್ತಲ್ಲ, ಬೆಳಗ್ಗೆನೇ ಪೂಜೆ ಮುಗಿಸಿರ್ತೀರಲ್ವ ಅಂತಂದ್ರೆ, ಅದಕ್ಕೆ ಸೋಮವಾರ ನೈಟ್ ಪೂಜೆ ಇರುತ್ತಮ್ಮ, ಬೆಳಗಿನ ಜಾವ ತನಕ ಪೂಜೆ ಇರುತ್ತೆ, ದೇವ್ರು ಇಟ್ಟಿರ್ತೀವಿ, ಇನ್ನು ಮುಂದಕ್ಕೆ ಯಾವಾಗಾದರೂ ಬನ್ನಿ ಪೂಜೆ ಮಾಡ್ಕೊಂಡು ಕೊಡ್ತೀವಿ, ಬರೋದಕ್ಕೆ ಮುಂಚೆ ಫೋನ್ ಮಾಡಿಬಿಟ್ಟು ಬನ್ನಿ ಅಮ್ಮ, ನಾವು ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಅವಾಗ ಒಂಥರ ಏನೋ ನೆಮ್ಮದಿ ಆಯಿತು. ಸರಿ ಅಣ್ಣ ಬರ್ತೀವಿ ಅಂತೇಳಿ ನಾವು 10 ಗಂಟೆ ಹೇಳಿ 11 ಗಂಟೆ ಆಗೋಯಿತು. ಅಂದರೆ ನಾವು ಹೋಗೋದಕ್ಕೂ ಸ್ವಲ್ಪ ದೂರನೇ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಹೋಯಿತು. 11 ಗಂಟೆಗೆ ಹೋಗೋಷ್ಟ್ರಲ್ಲಿ ಅವರು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಫಸ್ಟು ಪೂಜೆ ಮಾಡಿಸ್ಕೊಂಬಿಡೋಣ, ನಾನು ಇನ್ನೊಂದು ಕಡೆ ಬೇರೆ ಹೋಗಬೇಕಾಗಿತ್ತು, ಮನೆ ಬೇರೆ ಏನೋ ಪರ್ಸ್ನಲ್ ವಿಷಯ ಇತ್ತು, ಅದಕ್ಕೆ ಅಲ್ಲಿ ಹೋಗಬೇಕು ಅಂತ ಹೇಳಿ ಅದು ಪೂಜೆ ಮಾಡಿಸ್ಕೊಂಡು ಮನೆ ದೇವ್ರಿಗೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗಲೇಬೇಕು ಅನ್ನೋ ಒಂದು ಕಾರಣಕ್ಕೇ ಅಂತಲ್ಲ, ನಾನು ಮನೆ ದೇವ್ರಿಗೆ ಹೋಗಿನೂ ತುಂಬ ವರ್ಷ ಆಗೋಗಿತ್ತಲ್ಲ, ದೇವ್ರ ದರ್ಶನ ಮಾಡಲೇಬೇಕು ಅನ್ನೋದೊಂದು ಮನ್ಸಿಗಂತೂ ತುಂಬಾ ಹಚ್ಕೊಂಬಿಟ್ಟಿದೆ. ನಾನು ಮನೆ ದೇವ್ರಿಗೆ ಹೋಗಲೇಬೇಕು ಹೋಗಲೇಬೇಕು, ನಂಗೆ ಸಮಾಧಾನನೇ ಇರ್ತಾ ಇರಲಿಲ್ಲ, ನೆಮ್ಮದಿನೂ ಇರಲಿಲ್ಲ. ಮನೆ ದೇವ್ರಿಗೆ ಹೋಗಬೇಕು, ಮನೆ ದೇವ್ರಿಗೆ ಹೋಗಬೇಕು ಅಂತ. ಆಮೇಲೆ ಅದಕ್ಕೆ ಇಲ್ಲ ಬಿಡು ನಾನು ಕರ್ಕೊಂಡು ಹೋಗ್ತೀನಿ ಸೋಮವಾರ ಅಂತ ಹೇಳಿದ್ರೆ, ಅದಕ್ಕೆ ಊರಿಗೆ ಹೋಗಿದ್ದಾಗ ಬೊಬ್ಬು ನಾವು ಸೋಮವಾರ ಮನೆ ದೇವ್ರಿಗೆ ಹೋಗೋಣ ಬೊಬ್ಬು ಅಂತಲೇ ಹೇಳ್ತಾಯಿದ್ದೆ. ಹೋಗೋಣ ಬಿಡು ಹೋಗೋಣ ಬಿಡು, ನಂಗೆ ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ಅದಕ್ಕೆ ಹೇಳ್ತಾನೆ ಇದ್ರು. ಅವಾಗ ಒಂಥರ ಖುಷಿ ಆಯಿತು. ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಆಮೇಲೆ ಕೇಳಿದ್ರು, ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆಲ್ಲ ಲೇಟ್ ಆಗುತ್ತಮ್ಮ, ನಿಮ್ಗೆ ನಾನು ಪೂಜೆ ಮಾಡ್ಕೊಂಡು ಕೊಡ್ತೀನಿ ಅಂತ ಕೇಳಿದ್ರು ಅವರು. ಸರಿ 1 ಗಂಟೆ ಆಗೋಗುತ್ತೆ ಅಂತೇಳಿದ್ರೆ, ನಾವು ಅಲ್ಲಿ ಬಂದು ಮತ್ತೆ ಬೇರೆ ಕಡೆ ಹೋಗ್ಬೇಕಲ್ಲ, ಲೇಟ್ ಆಗುತ್ತೆ ಅಂತೇಳಿ ಸರಿ ಅಂತ ಕೇಳಿದ್ವಿ. ಆಮೇಲೆ ಅವರು ಈ ಥರ ಎಲ್ಲ ಹೋಗ್ಬೋದಂದ್ರೆ ಏನೂ ಆಗಲ್ಲಮ್ಮ, ಅವರು ನಾಮಕರಣ ಮಾಡಿಸೋದಕ್ಕೆ ಅಭಿಷೇಕ ಕೊಟ್ಟು ಆಮೇಲೆ ಮಗುಗೆ ಹೆಸರಿಡ್ತಾರೆ, ಅದು ಲೇಟ್ ಆಗುತ್ತೆ, ಪರವಾಗಿಲ್ಲ ಬನ್ನಿ ಅಂತ ಹೇಳಿದ್ರು. ಆಮೇಲೆ ಏನೋ ಒಂಥರ ನೆಮ್ಮದಿ ಆಯಿತು. ದೇವಸ್ಥಾನದ್ದು ಸ್ಕ್ರೀನ್ ತೆಗ್ದಿದ್ದಾದಮೇಲೆ ಎಷ್ಟು ಚೆಂದ ಕಾಣಿಸ್ತಾಯಿತ್ತು ದೇವಸ್ಥಾನ ಅಂತಂದರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಶಿವಪ್ಪನಂದು. ಅದು ನಾಗಪ್ಪ ಸುತ್ಕೊಂಡಿರೋದ್ರು ಮೇಲೆ ಶಿವಪ್ಪ ಅದು ಇರೋದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾನು ಹಾಗೆ ಅಂದ್ಕೊಳ್ತಾ ಇದ್ದೆ, ಎಲ್ಲೆಲ್ಲೋ ಯಾವುದೇದೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಬರ್ತೀವಿ, ಮನೆ ದೇವ್ರು ಮಾಡಿಲ್ಲ ಅಂತಂದರೆ ನೀನು ಯಾವ ದೇವ್ರು ಮಾಡಿ ಏನು ಪ್ರಯೋಜನ, ಮನೆ ದೇವ್ರು ಮಾಡಬೇಕು ಮೇಯ್ನು, ನಾನು ಮನೆ ದೇವ್ರಿಗೆ ಹೋಗ್ತಿಲ್ವಲ್ಲ ಅಂತ ನನಗೆ ಪಾಪ ಪ್ರಜ್ಞೆ ಕಾಡ್ತು. ನಾನು ದೇವಸ್ಥಾನದಲ್ಲಿ ಹೋಗಿದಾಗ, ದೇವ್ರ ದರ್ಶನ ಮಾಡಿದಾಗ ಕಣ್ಣಲ್ಲಂತೂ ನನಗೆ ನೀರು, ನಾನು ಎಷ್ಟು ನೀರು, ನಾನು ಎಷ್ಟೇ ಇದು ಮಾಡ್ಕೋತಾ ಇದ್ದರೂ ಕಣ್ಣಲ್ಲಿ ನೀರು ಹರಿತಾನೇ ಇತ್ತು. ದೇವ್ರು ನೋಡಿದ ತಕ್ಷಣ ನಂಗೆ ಅಷ್ಟು ಖುಷಿಯಾಗೋಯ್ತು. ನಮ್ಮ ಅತ್ತಿಗೆಗಂತೂ ನಾನು ಎಷ್ಟು thanks ಹೇಳ್ಕೋಬೇಕೋ ಗೊತ್ತಿಲ್ಲ. ಅಣ್ಣ ಅತ್ತಿಗೆಗಂತೂ ಸಿಕ್ಕಾಪಟ್ಟೆ ನಾನು ದೇವ್ರನ್ನ ಬೇಡ್ಕೋತಾ ಇದ್ದಾಗ ಅವ್ರಿಗೂ ನಾನು thanks ಹೇಳ್ಕೊತಾನೆ ಇದ್ದೆ ಅಣ್ಣ ಅದಕ್ಕೆ. ನಂಗೆ ಬರೋಕ್ಕಾಗಿರಲಿಲ್ಲ 4 ವರ್ಷದಿಂದ ಅನ್ನೋದೊಂದು ತುಂಬ ಬೇಜಾರಾಗೋಗಿತ್ತು. ಮನೆ ದೇವ್ರಿಗೆ ಹೋಗೋಕ್ಕಾಗ್ತಾಯಿಲ್ಲ, ಹೋಗೋಕ್ಕಾಗ್ತಾಯಿಲ್ಲ, ಹೋಗೋಕ್ಕಾಗ್ತಾ ಏನೇ ಒಂದು ಏನಾದರೂ ಒಂದು ಆಯಿತು ಅಂತಂದರೆ, ಓ ನಾನು ಮನೆ ದೇವ್ರಿಗೆ ಹೋಗಿಲ್ಲ, ಮನೆ ದೇವ್ರಿಗೆ ಹೋಗಿಲ್ಲ ಅಂತಲೇ ನನ್ಗೆ ಫೀಲ್ ಆಗ್ತಾಯಿತ್ತು. ಅಂತೂ ನನಗೆ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಏನೋ ಒಂಥರ ಖುಷಿ ಆಯಿತು ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದು. ನಾನು ಈ ವೀಡಿಯೋನ ಅಪ್ಲೋಡ್ ಮಾಡಿಕೊಂಡ್ರೆ ನನಗೆ ಅವಾಗಲಾದರೂ ಅನಿಸುತ್ತೆ, ನಾನು ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರದ್ದು ವೀಡಿಯೋ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರೋದು. ಅದೊಂದು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಮನೆ ದೇವ್ರದ್ದು ಒಂದು ವೀಡಿಯೋ ಇರುತ್ತಲ್ಲ ಅನ್ನೋ ಅಷ್ಟು ಏನೋ ಒಂಥರ ಖುಷಿ ಆಯಿತು. ನಂಗೆ ಶಿವಪ್ಪ ಅಂದರೆ ಫಸ್ಟೇ ಇಷ್ಟ. ಅದರಲ್ಲೂ ನನಗೆ ಬುದ್ಧಿ ಬಂದಾಗಿಂದ ನಾನು ಶಿವಪ್ಪ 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 ಅನ್ನೋದು, ನಮ್ಮ ಮನೆ ದೇವ್ರೂ ಶಿವಪ್ಪನೇ ಅಲ್ಲ, ನಂಗೆ ಇನ್ನೂ ಖುಷಿ ಒಂದು ಏನೋ ಒಂದು ಬೇಡ್ಕೊಳ್ಳೋದಕ್ಕೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆಲ್ಲ ಆದಮೇಲೆ ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಹೊರಡೋಣ ಅಂತ ಬಂದ್ವಿ. ನಾವು ಟಿಫನ್ ಏನೂ ಮಾಡಿರಲಿಲ್ವಲ್ಲ, ಹಾಗಾಗಿ ಹೊರಗಡೆ ಬಂದು ಇಲ್ಲಿ ಈ ಟಿಫನ್ ಯಾವಾಗ ಬಂದರೂ ನಾವು ಇದೇ ಹೋಟೆಲ್ಗೆ ಹೋಗೋದು. ಇಲ್ಲಿ ಬಂದು ಟಿಫನ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಅವರೆಕಾಯಿ ಮಾರ್ತಾಯಿದ್ರು. ಅವರೆಕಾಯಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಚೆನ್ನಾಗಿತ್ತು ಅವರೆಕಾಯಿ, ಆದರೆ ಎಳೆಕಾಯಿ ಇತ್ತು, ಬಲ್ತಿರಲಿಲ್ಲ. ಇದ್ಕಿದ ವೇಳೆ ಸಾಂಬಾರಿಗೆಲ್ಲ ಹಾಕ್ತಾ ಇರಲಿಲ್ಲ. ನಾವು ಏನಿದ್ರು ಈ ಕಾಳು ಸಾಂಬಾರು ಮತ್ತು ಸೊಪ್ಪಿನ ಸಾರಿಗೆಲ್ಲ ಮಾಡೋದಕ್ಕೆ, ಉಪ್ಪು ಸಾರಿಗೆ ಬಸ್ಸಾರಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಹಾಗೆ ಅದಕ್ಕೆ ಊರಿಂದ ಬರಬೇಕಾದ್ರೆ ದಂಟಿನ ಸೊಪ್ಪು ತೊಗೊಂಬಂದಿದ್ರು. ಸ್ವಲ್ಪ ಸೊಪ್ಪು ಹಾಗೆ ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿ ತಂದಿದ್ದರು. ಹಾಗಾಗಿ ದಂಟಿನ ಸೊಪ್ಪು ಸ್ವಲ್ಪ ಹಾಗೆ ಇತ್ತು. ದಂಟಿನ ಸೊಪ್ಪು ಹಸಿ ಕಾಳು ಹಾಕಿ ಉಪ್ಸಾರು ಮಾಡೋಣ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಹಸಿ ಅವರೆಕಾಳು ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ದಂಟಿನ ಸೊಪ್ಪು ಹಾಕಿ ಮಾಡಿದ್ರೆ ಉಪ್ಸಾರು ತುಂಬಾ ಚೆನ್ನಾಗಿರುತ್ತಲ್ಲ. ಹಾಗಾಗಿ ಉಪ್ಸಾರು ಮಾಡೋಣ ಅಂತ ಹೇಳಿ ಉಪ್ಸಾರಿಗೂ ಎಲ್ಲ ರೆಡಿ ಮಾಡ್ಕೊಳ್ಳಿ. ಇನ್ನು ದೇವಸ್ಥಾನದಿಂದ ಬಂದಾದ್ಮೇಲೆ ಮಕ್ಕಳು ಸಂಡೇ ಎಲ್ಲ ನಾನ್ ವೆಜ್ ತಿಂದಿರ್ತಾರಲ್ಲ, ಸೋಮವಾರ ಉಪ್ಸಾರು ಮಾಡ್ಕೊಂಡು ಕೊಟ್ಟರೆ ಯಾರೂ ಏನು ಬೇಡ ಅಂತ ಅನ್ನಲ್ಲ. ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಮದ್ದೂರು ವಡೆ ಜೊತೆಗೆ ಒಂದು ಉಪ್ಸಾರು ಮುದ್ದೆ, ವಾವ್ ಸೂಪರ್. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.